ಸಾಮಾಜಿಕ ಕಳಕಳಿ ಯೂಟ್ಯೂಬ್ ಚಾನಲ್ ವತಿಯಿಂದ ವಾರದ ಸಂಚಿಕೆ ಇನ್ನೂರ ಇಪ್ಪತ್ತೇಳು ಮೂಡ ಬಗ್ಗೆ ನಾನು ಮಾತಾಡ್ತೀನಿ ಇವತ್ತು. ಮೂಡ ಅಂತ ಹೇಳಿದರೆ ಮೈಸೂರು ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ, ಅಂದರೆ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ. ಇದನ್ನು ಹಗರಣ ಅಂತೇಳಿ ವಿರೋಧ ಪಕ್ಷಗಳು ಹೇಳ್ತದೆ. ಅದನ್ನು ಸದ್ಯಕ್ಕೆ ಒಪ್ಪಲಿಕ್ಕಾಗಲ್ಲ, ಕಾರಣ ತನಿಖೆ ಆದಮೇಲೆ ಗೊತ್ತಾಗುತ್ತೆ ಹಗರಣ ಅಲ್ವೋ ಹೌದು ಅಂತಕ್ಕಂಥ ವಿಚಾರ. ಸದ್ಯಕ್ಕೆ ವಿವಾದ ಅಂತ ಹೇಳ್ಬೋದು ಅಷ್ಟೇ ನಾವು. ಯಾಕಂದರೆ ದೇಸಾಯಿ ನ್ಯಾಯಮೂರ್ತಿಗಳ ಒಂದು ಅಧ್ಯಕ್ಷತೆಯಲ್ಲಿ ಆಯೋಗ ರಚನೆಯಾಗಿದೆ, ಕಾರ್ಯಕ್ರಮ ಕಾರ್ಯಾರಂಭ ಮಾಡಿದೆ. ಅದಕ್ಕೆ ಆರು ತಿಂಗಳು ಟೈಮ್ ಕೊಟ್ಟಿದ್ದಾರೆ. ಅದು ವರದಿ ಬಂದಮೇಲೆ ನಾವು ಸತ್ಯಾನುಸತ್ಯವನ್ನು ಹೇಳಬೇಕಾಗುತ್ತೆ. ಯಾಕಂದರೆ ಇಪ್ಪತ್ತು ಇಪ್ಪತ್ತ್ಮೂರು ವರ್ಷದ ಹಿಂದೆ ಮುಖ್ಯಮಂತ್ರಿಗಳ ಧರ್ಮಪತ್ನಿಯವರು ತನ್ನ ಏನು ಮೂರು ಚಿಲ್ಲರೆ ಎಕರೆ ಭೂಮಿಯನ್ನು ಮೂಡ ಅವರು ಅಕ್ವೈರ್ ಮಾಡಿಕೊಂಡಿದ್ದಾರೆ. ಅದಕ್ಕೆ ಬದಲಿಯಾಗಿ ಹದಿನಾಲ್ಕು ಸೈಟನ್ನು ಕೊಡುವಂಥ ವಿಷಯದಲ್ಲಿ ಅದು ನ್ಯಾಯಬದ್ಧವಾಗಿದೆ. ಅದು ತಪ್ಪಾಗಿದೆ ಮತ್ತು ಅದು ಹಗರಣ ಆಗಿದೆ ಅಂಥೇಳಿ ವಿರೋಧ ಪಕ್ಷಗಳು ಹೇಳ್ತದೆ. ಅದು ಅವರ ಹಕ್ಕು ಮತ್ತು ಪ್ರತಿಭಟನೆ ಮಾಡೋದು, ಪಾದಯಾತ್ರೆ ಮಾಡೋದು ಅವೆಲ್ಲವೂ ಕೂಡ ಅವರ ಹಕ್ಕನ್ನೇ. ಅಲ್ಟಿಮೇಟ್ಲಿ ಆ ಪ್ರಾಬ್ಲಮ್ ಏನಂತ ಅಂತ ಹೇಳಿದರೆ, ರಾಜ್ಯಪಾಲರಿಗೆ ಕೆಲವರು ರೈಟ್ ಟು ಇನ್ಫಾರ್ಮೇಷನ್ ಆ್ಯಕ್ಟು ಏನು ಮಾಹಿತಿ ಹಕ್ಕು ಕಾಯ್ದೆಯಡಿ ಕೆಲವರೆಲ್ಲ ಕೊಟ್ಟಿದ್ದಾರೆ ಸಿದ್ದರಾಮಯ್ಯನವರನ್ನು, ಆ ಮುಖ್ಯಮಂತ್ರಿಗಳನ್ನು ಪ್ರಾಸಿಕ್ಯೂಷನ್ ಮಾಡಬೇಕು ಅಂತಕ್ಕಂಥ ವಿಚಾರ. ಆದರೆ ಒಂದು ರಾಜ್ಯಪಾಲರು ಕ್ಯಾಬಿನೆಟ್ಟಿನ ಅಡ್ವೈಸ್ ಮೇಲೆ ಎಲ್ಲ ಆ್ಯಕ್ಷನ್ ಮಾಡಬೇಕು. ಅದರ ಅದರ ಅವರಿಗೆ ಇಂಡಿಪೆಂಡೆಂಟ್ ಪವರ್ ಯಾವುದು ಕೂಡ ಇಲ್ಲ. ಈ ಕೇಸ್ನಲ್ಲೂ ಕೂಡ ಒಬ್ಬ ಖಾಸಗಿ ವ್ಯಕ್ತಿ ಕೊಟ್ಟ ಕೂಡಲೇ ಚುನಾಯಿತ ಮುಖ್ಯಮಂತ್ರಿಯನ್ನು ಪ್ರಾಸಿಕ್ಯೂಷನ್ ಮಾಡಲಿಕ್ಕೆ ಅವಕಾಶಗಳಿಲ್ಲ. ಯಾಕಂದರೆ ರಾಜ್ಯಪಾಲರು ಲೋಕಾಯುಕ್ತ ಲೋಕಾಯುಕ್ತ ಅಲ್ಲ, ಅವರು ನ್ಯಾಯಾಧೀಶನೂ ಕೂಡ ಅಲ್ಲ. ಯಾವುದೇ ಅಲಿಗೇಷನ್ ಬಂದಾಗ ಆ ಇನ್ವೆಸ್ಟಿಗೇಷನ್ ಏಜೆನ್ಸಿ ಲೋಕಾಯುಕ್ತಕ್ಕೋ ನ್ಯಾಯಾಂಗ ತನಿಖೆಗೋ ಕೊಟ್ಬಿಟ್ಟು ವರದಿ ಬಂದಮೇಲೆ ಅದರ ಮೇಲೆ ಏನಾದ್ರು ತಪ್ಪಿದ್ದರೆ ಆ್ಯಕ್ಷನ್ ತೊಗೊಳ್ಳಿಕ್ಕೆ this is the procedure. ಅದನ್ನು ಬಿಟ್ಟು ಯಾರೋ ಹೇಳಿದರು ಬಿತ್ತದು ಕೇಂದ್ರ ಸರ್ಕಾರದ ಒತ್ತಡ, ಸ್ಥಳೀಯ ವಿರೋಧ ಪಕ್ಷದ ಒತ್ತಡ, ಆಮೇಲೆ ಕೆಲವು ದಂಧೆ ಮಾಡ್ತಕ್ಕಂಥ ಕೆಲವರು ಏನು ಆರ್ ಟಿ I ಆ್ಯಕ್ಟನ್ನು ದುರುಪಯೋಗ ಮಾಡಿಕೊಂಡು ದಂಧೆ ಮಾಡ್ತಕ್ಕಂಥ ಕೆಲವರೆಲ್ಲ ಇದ್ದಾರೆ. ಇದು ಆಧಾರದ ಮೇಲೆ ಪ್ರಾಸಿಕ್ಯೂಷನ್ ಕೊಡೋದ್ರಲ್ಲಿ ಅರ್ಥ ಇಲ್ಲ ಮತ್ತು ಅದು ಬಿದ್ದು ಹೋಗುತ್ತೆ. ಯಾಕಂದರೆ ಈಗಾಗಲೇ ಸುಮಾರು ಎಂಟತ್ತು ಜಡ್ಜ್ಮೆಂಟೆಲ್ಲ ಇದೆ. ಯಾವುದೇ ಕಾರಣಕ್ಕೂ ಕೂಡ ಮುಖ್ಯಮಂತ್ರಿ ವಿಚಾರದಲ್ಲಿ ಅದು ಫ್ಲೋರ್ ಆಫ್ the ಅಸೆಂಬ್ಲಿನಲ್ಲೇ ಎಲ್ಲ ತೀರ್ಮಾನ ಆಗಬೇಕು ಅಂತಕ್ಕಂಥ ಎಲ್ಲವೂ ಕೂಡ ಸ್ಪಷ್ಟವಾಗಿದೆ. ಯಾವುದೇ ಕಾರಣಕ್ಕೂ ಕೂಡ ರಾಜ್ಯಪಾಲರು ಆತುರ ಆತುರವಾಗಿ ಇದಕ್ಕೇನಾದ್ರು ಕೂಡ ಪ್ರಾಸಿಕ್ಯೂಷನ್ ಕೊಟ್ಟರೆ ಜನಗಳು ದಂಗೆ ಏಳ್ತಾರೆ, ಆ ರಾಜ್ಯಪಾಲರಿಗೆ ಕಪ್ಪು ಚುಕ್ಕೆ ಆಗ್ತತೆ, ಅವರು ಭಾಳ ಇರ್ತಕ್ಕಂಥ ಘನತೆ ಗೌರವವನ್ನು ಕೂಡ ಕಳ್ಕೊತಾರೆ. ಈ ವಿಚಾರದಲ್ಲಿ ಭಾಳ ಸಮಚಿತ್ತ ಇದರಿಂದ ಅವರು ಕೆಲಸ ಮಾಡಬೇಕು ಅಂತಕ್ಕಂಥ ವಿಷಯವನ್ನು ಹೇಳ್ತಾ, ದಯವಿಟ್ಟು ಈ ಚಾನಲಿಗೆ ಲೈಕ್ ಮಾಡಿ, ಶೇರ್ ಮಾಡಿ. ಪುನಃ ಮುಂದಿನ ವಾರ ಹೊಸ ಸಂಚಿಕೆಯೊಂದಿಗೆ ಬರ್ತಾಯಿದ್ದೀನಿ. ಎಲ್ಲರಿಗೂ ಶುಭವಾಗಲಿ.